Nikhil Kumaraswamy ಅವರಿಗೆ
ಬೇಡಣ್ಣ, ಒಂದು ನಿಮಿಷ. ಓಕೆ, ಜೈ ಶ್ರೀರಾಮಣ್ಣ. ಕಳೆದ 500 ವರ್ಷದಿಂದಾನೂ ನಮ್ಮ ಪೂರ್ವಿಕರು ಮಾಡಿದಂಥ ಒಂದು ಹೋರಾಟ ಏನಿತ್ತು, ಜನವರಿ 22ನೇ ತಾರೀಕು ಆ ಹೋರಾಟಕ್ಕೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮ, ಶ್ರೀರಾಮವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ನೆರವೇರ್ತು. ಬಹುಶಃ ಇದು ಇಡೀ ದೇಶದಲ್ಲಿ ಒಂದು ಹಬ್ಬದ ಒಂದು ವಾತಾವರಣ, ಜೊತೆಯಲ್ಲಿ ಪ್ರತಿ ಹಳ್ಳಿನಲ್ಲೂ ಕೂಡ ದೇವಸ್ಥಾನದಲ್ಲಿ, ಮನೆಗಳಲ್ಲಿ ದೀಪ ಹಚ್ಚುವ ಮೂಲಕ ಇವತ್ತೇನು ಹೆಣ್ಮಕ್ಳುಗಳಿರ್ಬೋದು, ಯುವಕರಿರ್ಬೋದು, ಹಿರಿಯಕರಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತೇನು ಭಾಗಿಯಾಗಿದ್ದಾರೆ. ಇದೊಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ಹಾಗೂ ನಾನು ಮತ್ತು ನಮ್ಮ ಅಜ್ಜಿಯವರು ಚೆನ್ನಮ್ಮನವರು, ಜೊತೆಯಲ್ಲಿ ನಮ್ಮ ಕುಪೇಂದ್ರ ರೆಡ್ಡಿ ಸಾಹೇಬರು ಕೂಡ ಉಪಸ್ಥಿತರಿದ್ದರು. ಬಹುಶಃ ಒಬ್ಬ ಯುವಕನಾಗಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೋದಿಜಿಯವರು ಮಾತನಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಒಂದು ರೀತಿ ರೋಮಾಂಚನ ಉಂಟಾಗಿದ್ದಂತೂ ಸತ್ಯ. ಈ ಒಂದು ಕ್ಷಣ ನಾನು ಒಬ್ಬ ಯುವಕನಾಗಿ ಅಲ್ಲಿ ಉಪಸ್ಥಿತನಿದ್ದಿದ್ದು ನನ್ನ ಒಂದು ಪುಣ್ಯ. ಅದರಲ್ಲೂ ಕಾಕತಾಳಿ ನನ್ನ ಜನ್ಮದಿನದ ಒಂದು ಸಂಭ್ರಮವನ್ನು ನನಗೆ ಶ್ರೀರಾಮನ ಒಂದು ಆಶೀರ್ವಾದ ಪಡಿತಕ್ಕಂಥದ್ರಲ್ಲಿ ಇವತ್ತು ನನಗೆ ಒಂದು ಸಿಕ್ಕಂಥ ಒಂದು ಪುಣ್ಯ, ನನ್ನ ಭಾಗ್ಯ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಹಾಗಾಗಿ ತಾವೆಲ್ಲರೂ ಮುಂದೆ ನೀವೇ ಎಲ್ಲ ನೋಡಿದ್ದೀರಿ, ಮಾಧ್ಯಮದಲ್ಲಿ ಎಲ್ಲ ತೋರಿಸಿದ್ದೀರಿ. ಭಾಳ ಒಂದು ಖುಷಿಯ ವಿಚಾರ.